ನಮಸ್ಕಾರ ಗೆಳೆಯರೇ, KannadaMoneyMinters ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ I T ಸೆಕ್ಟರ್ನ ಒಂದು ದಿಗ್ಗಜ ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಮಾಡಿ ಹೇಳ್ಕೊ ಹೇಳಿದ್ದೆ. ಆ ವಿಡಿಯೋನ ನೋಡಿಲ್ಲ ಅಂದ್ರೆ ದಯವಿಟ್ಟು ಆ ವಿಡಿಯೋನ ನೋಡಿ. ಇದೇ ಆ ವಿಡಿಯೋ, ಇಲ್ಲೇ ಇದೆ. I T ಸೆಕ್ಟರ್ನ ದಿಗ್ಗಜ, ಇದು Infosys ಮೇಲೆ ಮಾಡಿದ್ದು ಗೆಳೆಯರೆ. ಆ ಸ್ಟಾಕ್ ಬಂದು Infosys. ಇದನ್ನ ಏನೇನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಗೆಳೆಯರೆ, ನಿನ್ನೆ ತಾನೇ Infosys ನ ಕ್ವಾರ್ಟರ್ ಟು ರಿಸಲ್ಟ್ಸ್ ಬಂದಿದೆ, ಅಂದ್ರೆ Earning Results ಬಂದಿದೆ. ಸೊ ಇವತ್ತು ನಾನು ಆ ರಿಸಲ್ಟ್ಸ್ ನ ಅನಾಲಿಸಿಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಗಮನವಿಟ್ಟು ಕೊನೆವರೆಗೂ ನೋಡಿ ಗೆಳೆಯರೆ. ಯಾಕಂತಂದ್ರೆ ಈ ವಿಡಿಯೋನ ನೋಡಿ ನೀವು ಮುಂದೆ ಇನ್ನು ಯಾವುದೇ ಕಂಪನಿಯ ರಿಸಲ್ಟ್ಸ್ ಬಂದಾಗ, ಕ್ವಾರ್ಟರ್ ರಿಸಲ್ಟ್ಸ್ QuarterlyResults ಬಂದಾಗ ನೀವು ಅದನ್ನ ಓನ್ ಆಗಿ ಅನಾಲಿಸಿಸ್ ನ ಹೇಗೆ ಮಾಡಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ತುಂಬಾ ಡೆಪ್ತ್ ಆಗಿ ಹೋಗಲ್ಲ, ಸಿಂಪಲ್ ಆಗಿ ನೀವು ಕಾಮರ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲದೆ ಇರಲಿ, ಯಾರೇ ಆಗಿರ್ಲಿ, ಯಾರಿಗೂ ರಿಸಲ್ಟ್ ನ ಹೇಗೆ ಅನಾಲಿಸಿಸ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋರ್ಗೂ ಕೂಡ, ಅದರ ಎ ಬಿ ಸಿ ಡಿ ಗೊತ್ತಿಲ್ಲ ಅಂದ್ರೂ ಕೂಡ ಸಿಂಪಲ್ ಆಗಿ ಕೆಲವೇ ಕೆಲವು ಪಾಯಿಂಟ್ಸ್ ನ ನೋಡಿ ನೀವು ಒಂದು ಸ್ಟಾಕ್ ನ ರಿಸಲ್ಟ್ಸ್ ನ ಅನಾಲಿಸಿಸ್ ಹೇಗೆ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋನ ನೋಡಿದ ನಂತರ ಡೆಫಿನೆಟ್ಲಿ ನೀವು ಕೂಡ ನೀವು ಸ್ವಂತವಾಗಿ ಒಂದು ಸ್ಟಾಕ್ ನ ರಿಸಲ್ಟ್ಸ್ ನ ಹೇಗೆ ಅನಾಲಿಸಿಸ್ ಮಾಡಬಹುದು ಅಂತ ತಿಳ್ಕೊಬಹುದು. ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ಗಮನವಿಟ್ಟು ನೋಡಿ ಗೆಳೆಯರೆ. ಬನ್ನಿ ಗೆಳೆಯರೆ, ಹಾಗಾಗಿ ಹಾಗಾದ್ರೆ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ KannadaMoneyMinters ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೆಳೆಯರೆ, ಹಾಗೆ ಶೇರ್ ಮಾಡಿ. ನಾವೀಗ ಬಿ ಎಸ್ ಸಿ ವೆಬ್ಸೈಟ್ ಬಂದಿದ್ದೀನಿ ಗೆಳೆಯರೆ. ನಾನು ಇದರಲ್ಲಿ ನಾನು Infosys ಸ್ಟಾಕ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿದ್ರೆ ಕೆಳಗಡೆ ನೋಡ್ಬೋದು ನೀವು, ಇಲ್ಲಿ ಕಾರ್ಪೊರೇಟ್ ಆಕ್ಷನ್ಸ್ ಅಲ್ಲಿ ಅನೌನ್ಸ್ಮೆಂಟ್ ಅಲ್ಲಿ ಸಿಗುತ್ತೆ. ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಎಲ್ಲ ನಿನ್ನೆ ಡೇಟ್ ಇದೆ. ಸೊ ಹಾಗೆ statement of investors compliance, announcement under regulation thirty, ಹಾಗೆ board of board declares interim dividend and outcome of the quarterly board meeting ಎಲ್ಲಾನು ಇಲ್ಲಿದೆ. ಈಗ ಕಾರ್ಪೊರೇಷನ್ ಕಾರ್ಪೊರೇಟ್ ಆಕ್ಷನ್ಸ್ ಅಲ್ಲಿ ಹೋದ್ರೆ ನೋಡ್ಬೋದು ಗೆಳೆಯರೆ, ಇಂಟೀರಿಯಂ ಡಿವಿಡೆಂಟ್ ಟ್ವೆಲ್ ರುಪೀಸ್, ಅಂದ್ರೆ ಒಂದು ಶೇರ್ಗೆ ಹನ್ನೆರಡು ರೂಪಾಯಿ ಇಂಟೀರಿಯಂ ಇಂಟೀರಿಯಂ ಡಿವಿಡೆಂಟ್ ನ ಈ ಕಂಪನಿ ಅನೌನ್ಸ್ ಮಾಡಿದೆ ತನ್ನ ರಿಸಲ್ಟ್ಸ್ ಜೊತೆ. ಹಾಗೆ ಇದರ ಎಕ್ಸ್ ಡೇಟ್ ಬಂದು twenty three ten two thousand twenty, ಅಂದ್ರೆ ಟ್ವೆಂಟಿ ತ್ರೀ ವರೆಗೂ ಯಾರ್ಯಾರು ಪರ್ಚೇಸ್ ಮಾಡಿರ್ತಾರೋ, twenty three and twenty three ಯಾರ್ಯಾರ ಅಕೌಂಟ್ ಅಲ್ಲಿ, ಅಂದ್ರೆ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಶೇರ್ ಇರುತ್ತೋ ಅವ್ರಿಗೆಲ್ಲಾನು ಒಂದು ಶೇರ್ಗೆ ಹನ್ನೆರಡು ರೂಪಾಯಿ ಡಿವಿಡೆಂಟ್ ಬರುತ್ತೆ ಗೆಳೆಯರೆ. ಹಾಗೆ ಬನ್ನಿ ರಿಸಲ್ಟ್ಸ್ ನ ನೋಡೋಣ. ನೋಡ್ಬೋದು ಗೆಳೆಯರೆ, ನಾನು Infosys ವೆಬ್ಸೈಟ್ ಇಂದಾನೆ ಈ ರಿಪೋರ್ಟ್ಸ್ ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬಿ ಎಸ್ ಸಿ ವೆಬ್ಸೈಟ್ ಅಲ್ಲಿ ಕೂಡ ಸಿಗುತ್ತೆ, ಹಾಗೆ Infosys ವೆಬ್ಸೈಟ್ ಅಲ್ಲಿ ಕೂಡ ಸಿಗುತ್ತೆ. Infosys ವೆಬ್ಸೈಟ್ ಅಲ್ಲಿ ಇನ್ವೆಸ್ಟರ್ಸ್ ಕಾರ್ನರ್ ಹೋದ್ರೆ ಅದರಲ್ಲಿ ನಿಮಗೆ ಇಲ್ಲಿ ರಿಪೋರ್ಟ್ ಸಿಗುತ್ತೆ. ಹಾಗೆ ಇಲ್ಲಿರೋ ಫಿಗರ್ಸ್ ಎಲ್ಲ ರುಪೀಸ್ ಇನ್ ಕ್ರೋರ್ ಇದೆ ಗೆಳೆಯರೆ, ನೋಡ್ಬೋದು ನೀವಿಲ್ಲಿ.
ಸೊ ಬನ್ನಿ ನೋಡೋಣ. ರೆವಿನ್ಯೂ ಫ್ರಮ್ ಆಪರೇಷನ್ಸ್ ನೋಡ್ಬೋದು ಗೆಳೆಯರೆ. ಇದು ಅಂದ್ರೆ ಈ ಕಾಲಮ್ ಇದು September thirty twenty ten twenty twenty ಅಂದ್ರೆ ಲಾಸ್ಟ್ ಸೆಕೆಂಡ್ ಕ್ವಾರ್ಟರ್ದು. ಇದು ಬಂದು ಜೂನ್ ತರ್ಟಿ ಟ್ವೆಂಟಿ ಟ್ವೆಂಟಿ ಅಂದ್ರೆ ಪ್ರೀವಿಯಸ್ ಕ್ವಾರ್ಟರ್ದು. ಇದು ಬಂದು ಸೆಪ್ಟೆಂಬರ್ ತರ್ಟಿನೇ ಆದ್ರೆ ಟೂ ತೌಸಂಡ್ ನೈನ್ಟೀನ್. ಈ ನೆಕ್ಸ್ಟ್ ಈ ಕಾಲಮ್ ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳಕ್ ಬೇಡ ಹೋಗ್ಬೇಡಿ, ಯಾಕಂದ್ರೆ ಇದು ಹಾಫ್ ಇಯರ್ಲಿ ಇರುತ್ತೆ. ಸೊ ಹಾಗಾಗಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ಸದ್ಯಕ್ಕೆ ಈ ಮೂರು ಕಾಲಮ್ ಬಗ್ಗೆ ನೀವು ಕಾನ್ಸಂಟ್ರೇಟ್ ಮಾಡಿ. ನಾನು ಕೂಡ ಇದನ್ನಷ್ಟೇ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡ್ಬೋದು ಗೆಳೆಯರೆ, ಇಲ್ಲಿ revenue from operations twenty four thousand five seventy crore ಅಂದ್ರೆ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತು ಕೋಟಿ. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ ನೋಡ್ಬೋದು ಎರಡ್ ಸಾವಿರದ ಇಪ್ಪತ್ತು ಜೂನ್ ಅಲ್ಲಿ ಇಪ್ಪತ್ಮೂರು ಸಾವಿರದ ಆರ್ನೂರ ಅರವತ್ತೈದು ಕೋಟಿ. ಹಾಗೆ ಇಯರ್ ಇಯರ್ ಆನ್ ಇಯರ್ ನೋಡಿದ್ರೆ ನೀವು ನೋಡ್ಬೋದು ನೀವು ಟೂ ತೌಸಂಡ್ ನೈನ್ಟೀನ್ ಸೆಪ್ಟೆಂಬರ್ ಅಲ್ಲಿ twenty two thousand six twenty nine. ಅಂದ್ರೆ ಪ್ರತಿಯೊಂದು ಪ್ಯಾರಾಮೀಟರ್ಗಳು ಕೂಡ ಇಯರ್ ಆನ್ ಇಯರ್ ಕೂಡ ಹೈ ಆಗಿದೆ, ಅಂದ್ರೆ ಜಾಸ್ತಿ ಆಗಿದೆ. ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಜಾಸ್ತಿ ಆಗಿದೆ. ಸೊ ಇದು ಒಂದೊಳ್ಳೆ ಲಕ್ಷಣ ಗೆಳೆಯರೆ, ಹಾಗೆ ಒಂದೊಳ್ಳೆ ಸೈನ್ ಅಂತಾನೆ ಹೇಳ್ಬೋದು. ಡೆಫಿನೆಟ್ಲಿ ಕಂಪನಿಯ ರೆವಿನ್ಯೂ ಜಾಸ್ತಿ ಆಗಿದೆ year on year and quarter on quarter ಕೂಡ. ಹಾಗೆ other income almost near by same ಇದೆ. ಸೊ ಅದ್ರ ಬಗ್ಗೆ ಏನು ಇದು ಮಾಡ್ಕೊಳಕ್ಕೋದಿಲ್ಲ. ಹಾಗೆ ಟೋಟಲ್ ಇನ್ಕಮ್ ನೀವು ನೋಡ್ಬೋದು twenty three two fifty five, ಹಾಗೆ ಟ್ವೆಂಟಿ ಫೋರ್ ಒನ್ ಫಾರ್ಟಿ, ಹಾಗೆ twenty five one forty. So ಇದು ಟೋಟಲ್ ಆಗಿ ಕೂಡ ಜಾಸ್ತಿನೇ ಇದೆ, ಆಬ್ವಿಯಸ್ಲಿ ಜಾಸ್ತಿನೇ ಇದೆ. ಹಾಗೆ ಎಕ್ಸ್ಪೆನ್ಸಸ್ನ ನೋಡೋದಾದ್ರೆ ನೋಡ್ಬೋದು ನೀವು ಕೆಳಗಡೆ ಟೋಟಲ್ ಎಕ್ಸ್ಪೆನ್ಸಸ್ ಈ ಕ್ವಾರ್ಟರ್ ಬಂದು second quarter twenty eighteen thousand three ninety, ಹಾಗೆ ಫಸ್ಟ್ ಕ್ವಾರ್ಟರ್ಲಿ eighteen thousand three forty eight ಇತ್ತು. ಹಾಗೆ ಇಯರ್ ಆನ್ ಇಯರ್ ನೋಡಿದಾಗ seventeen thousand seven fifty nine ಇದೆ. ಇಲ್ಲಿ ಇಲ್ಲಿ ಆಬ್ವಿಯಸ್ಲಿ ಬಿಸ್ನೆಸ್ ಜಾಸ್ತಿ ಆದಾಗ ಅದಕ್ಕೆ ಖರ್ಚು ಕೂಡ ಹಾಗೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸಮ್ಟೈಮ್ಸ್ ಕಡಿಮೆ ಇರುತ್ತೆ, ಸಮ್ಟೈಮ್ಸ್ ಜಾಸ್ತಿ ಇರುತ್ತೆ. ಸೊ ತುಂಬಾ ಅಂತ ಹೆವಿ ಬದಲಾವಣೆ ಏನಿಲ್ಲ, ನೋಡ್ಬೋದು ನೀವು ಏಯ್ಟೀನ್ ತೌಸಂಡ್ ತ್ರೀ ಫಾರ್ಟಿ ಏಯ್ಟಿಂದ ಏಯ್ಟೀನ್ ತೌಸಂಡ್ ತ್ರೀ ನೈಂಟಿವರೆಗೂ ಆಗಿದೆ. ಹಾಗೆ ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ನೋಡ್ಬೋದು ನೀವು ಇಲ್ಲಿ six thousand seven fifty crores, ಹಾಗೆ five thou five thousand seven ninety two crores, five thousand four ninety six crores. ಕಂಪನಿಯ ಪ್ರಾಫಿಟ್ ಕೂಡ ಗ್ರೋತ್ ಅಲ್ಲಿ ಇದೆ. ಆಬ್ವಿಯಸ್ಲಿ ಹಿಂದಿನ ಕ್ವಾರ್ಟರ್ಗಿಂತನೂ ಹಾಗೆ ಇಯರ್ ಆನ್ ಇಯರ್ಗಿಂತನೂ ಜಾಸ್ತಿನೇ ಇದೆ. ಹಾಗೆ ಟ್ಯಾಕ್ಸ್ನ ನೋಡ್ಬೋದು ಅಂದ್ರೆ ಟ್ಯಾಕ್ಸ್ನ ನೋಡಿದ್ರೆ ಟ್ಯಾಕ್ಸ್ ಅಲ್ಲಿ ಕರೆಂಟ್ ಟ್ಯಾಕ್ಸ್ ಹಾಗೆ ಡಿಫರ್ಡ್ ಟ್ಯಾಕ್ಸ್ ಎಲ್ಲ ಮೈನಸ್ ಮಾಡಿದ್ಮೇಲೆ ಪ್ರಾಫಿಟ್ ಫಾರ್ the period ಅಂತ ಇದೆ. ಇದು ಈ ವರ್ ಈ ವರ್ಷದ ಅಂದ್ರೆ ಈ ಮೂರು ತಿಂಗಳ ಕ್ವಾರ್ಟರ್ಲಿ ರಿಸಲ್ಟ್ನ ಕ್ವಾರ್ಟರ್ಲಿ ನೆಟ್ ಪ್ರಾಫಿಟ್ ಗೆಳೆಯರೆ ನಾಲ್ಕು ಸಾವಿರದ ಎಂಟುನೂರ ಐವತ್ತ ಎಂಟು ಕೋಟಿ. ಹಾಗೆ ಹಿಂದಿನ ಕ್ವಾರ್ಟರ್ ಅಲ್ಲಿ ನೋಡ್ಬೋದು ನಾಲ್ಕು ಸಾವಿರದ ಇನ್ನೂರ ಎಪ್ಪತ್ತೆರಡು ಕೋಟಿ. ಹಾಗೆ ಹಿಂದಿನ ವರ್ಷದ ಕ್ವಾರ್ಟರ್ ನೋಡಿದ್ರೆ ನಾಲ್ಕು ಸಾವಿರದ ಮೂವತ್ತೇಳು ಕೋಟಿ ನೋಡ್ಬೋದು ನೀವು. ಅಬ್ವಿಯಸ್ಲಿ ಇದು ಇಯರ್ ಆನ್ ಇಯರ್ ಆನ್ ಇಯರ್ ಕೂಡ ಜಾಸ್ತಿ ಇದೆ, ಹಾಗೆ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕ್ವಾರ್ಟರ್ ಕೂಡ ಚೆನ್ನಾಗಿದೆ. ಈ ಪ್ರಾಫಿಟ್ ಫಾರ್ the period ನೋಡಿದ್ಮೇಲೆ ಡೆಫಿನೆಟ್ಲಿ ಕಂಪನಿಯ ರಿಸಲ್ಟ್ಸ್ ಅಂತೂ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒಳ್ಳೆ ರಿಸಲ್ಟ್ಸ್ ಕೊಟ್ಟಿದೆ ಕಂಪನಿ.
ಒಳ್ಳೆ ಪ್ರಾಫಿಟ್ ಅಲ್ಲಿ ಇದೆ ಈಗಲೂ ಕೂಡ. ಹಾಗೆ ನಿಮಗೆ ಇದು ಏನು ನಂಬರ್ಸ್ ಗೊತ್ತಾಗ್ಲಿಲ್ಲ ಅಂತ ಅಂದ್ರೂ ಕೂಡ ಒಂದು ಸಿಂಪಲ್ ಆಗಿ ಅಂದ್ರೆ ಜಸ್ಟ್ ನೀವು ಅರ್ನಿಂಗ್ ಪರ್ ಶೇರ್ ನೋಡ್ಬೋದು ನೀವು, earnings per share per equity share ಅಂತ ಇಲ್ಲಿದೆ. ಬೇಸಿಕ್ ಮತ್ತೆ ಡಿಲ್ಯೂಟೆಡ್ ಅಂತ ಇದೆ. ಇದು ಡಿಲ್ಯೂಟೆಡ್ ನೀವು ತಲೆ ಕೆಡಿಸ್ಕೊಳ್ಕೋಬೇಡಿ. Basic just basic E P S ನೋಡಿದ್ರೆ ನಿಮಗೆ ಇಲ್ಲೇ ನಿಮಗೆ ಇದರ ರಿಸಲ್ಟ್ಸ್ ಹೇಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಯಾಕೆಂತಂದ್ರೆ ನೋಡ್ಬೋದು ನೀವು ಪ್ರೀವಿಯಸ್ ಅಂದ್ರೆ ಲಾಸ್ಟ್ ಇಯರ್ ಅಲ್ಲಿ ನೈನ್ ಪಾಯಿಂಟ್ ಫೋರ್ ಸಿಕ್ಸ್ ಇತ್ತು. ಹಾಗೆ ಪ್ರೀವಿಯಸ್ ಕ್ವಾರ್ಟರ್ ಅಂದ್ರೆ ಕ್ವಾರ್ಟರ್ ಒನ್ ಅಲ್ಲಿ ನೈನ್ ಪಾಯಿಂಟ್ ನೈನ್ ಏಟ್ ಇತ್ತು. ಹಾಗೆ ಈಗ ಇತ್ತೀ ಈಗಿನ ಕ್ವಾರ್ಟರ್ ರಿಸಲ್ಟ್ ಅಲ್ಲಿ ಲೆವೆನ್ ಪಾಯಿಂಟ್ ಫಾರ್ಟಿ ಟೂ ಇದೆ. ಅಂದ್ರೆ ಬೇಸಿಕ್ ಇ ಪಿ ಎಸ್ ಬಂದು ಅಪ್ ಟ್ರೆಂಡ್ ಅಲ್ಲಿ ಇದೆ. ಸೊ ಈಗ ಅಪ್ ಟ್ರೆಂಡ್ ಇದ್ದಾಗ ಏನಂತಂದ್ರೆ ಕಂಪನಿ ಪ್ರಾಫಿಟ್ ಮಾಡಿದೆ ಹಿಂದಿನ ಕ್ವಾರ್ಟರ್ಗಿಂತ ಅಂತಾನೆ ಅರ್ಥ. ಇನ್ ಕೇಸ್ ಕಂಪನಿಯ ಪ್ರಾಫಿಟ್ ಲೋ ಆಗಿದ್ರೆ ಅಂದ್ರೆ ಕಡಿಮೆ ಆಗಿದ್ರೆ ಈ ಕ್ವಾರ್ಟರ್ ಅಲ್ಲಿ ಡೆಫಿನೆಟ್ಲಿ ಇದು ಏನಿದೆ ಬೇಸಿಕ್ ಇ ಪಿ ಎಸ್ ಕಡಿಮೆ ಇರುತ್ತೆ, ಅಂದ್ರೆ ನೈನ್ ಪಾಯಿಂಟ್ ನೈನ್ ನೈನ್ ಏಟ್ ಗಿಂತ ಕಡಿಮೆ ಇರುತ್ತೆ. ಆಗ ಅದು ರಿಸಲ್ಟ್ಸ್ ಅಲ್ಲಿ ಡೆಂಟ್ ಇದೆ ಅಂದ್ರೆ ರಿಸಲ್ಟ್ ಲಾಸ್ಟ್ ಕ್ವಾರ್ಟರ್ ಗಿಂತ ಈ ಕ್ವಾರ್ಟರ್ ಕಮ್ಮಿ ಆಗಿದೆ ಅನ್ನೋದನ್ನ ತೋರಿಸುತ್ತೆ ಅದು. ಆದ್ರೆ ಇಲ್ಲಿ ಅಂತ ಬದಲಾವಣೆ ಏನಿಲ್ಲ, ನೋಡ್ಬೋದು ನೀವು, ಇನ್ನೂ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಆಬ್ವಿಯಸ್ಲಿ ಪ್ರಾಫಿಟ್ ಕೂಡ ಜಾಸ್ತಿ ಆಗಿರುತ್ತೆ. ಅವಾಗ ಮಾತ್ರ ಇಲ್ಲಿ ಬೇಸಿಕ್ ಅರ್ನಿಂಗ್ ಪರ್ ಶೇರ್ ಜಾಸ್ತಿ ಆಗೋಕ್ ಸಾಧ್ಯ. ನೀವು ಜಸ್ಟ್ ಇದನ್ನ ನೋಡಿ ಕೂಡ ನೀವು ಈ ರಿಸಲ್ಟ್ಸ್ ಹೇಗಿದೆ ಅನ್ನೋದನ್ನ ಕನ್ಸಿಡರ್ ಮಾಡ್ಬೋದು. ಬಟ್ ನಂಬರ್ಸ್ ನ ನೋಡೋದು ಗೊತ್ತಿದ್ರೆ ನೀವು ನೋಡ್ಕೋಬಹುದು. ಅದಕ್ಕಾಗಿನೇ ನಾನು ನಿಮ್ಗೆ ಹೇಳಿದ್ದು ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆನೆ ಇದನ್ನ ಕೊನೆವರೆಗೂ ನೋಡಿ, ನೀವೇ ಹೇಗೆ ಅನಾಲಿಸಿಸ್ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ. ಜಸ್ಟ್ ಇಷ್ಟನ್ನ ನೋಡಿ ನೀವು ಅಟ್ಲೀಸ್ಟ್ ಬೇಸಿಕ್ ಆಗಿ ತುಂಬಾ ಇನ್ ಡೆಪ್ತ್ ಆಗಿ ಹೋಗೋದಕ್ಕಿಂತ ಅಟ್ಲೀಸ್ಟ್ ಕೆಲವೊಂದು ವಿಚಾರಗಳನ್ನ ಡೆಫಿನೆಟ್ಲಿ ಈ ವಿಡಿಯೋದಲ್ಲಿ ತಿಳ್ಕೊಬಹುದು. ಎಷ್ಟು ಪ್ಯಾರಾಮೀಟರ್ಸ್ ನ ನೋಡಿದ್ರೆ ನೀವು ರಿಸಲ್ಟ್ಸ್ ಅಲ್ಲಿ ರಿಸಲ್ಟ್ ಹೇಗಿದೆ ಅನ್ನೋದನ್ನ ನೀವೇ ಡಿಸೈಡ್ ಮಾಡ್ಬೋದು. ರಿಸಲ್ಟ್ಸ್ ಅಂತೂ ಆಸ್ ಪರ್ my knowledge ಒಳ್ಳೆ ರಿಸಲ್ಟ್ಸ್ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಡೆಫಿನೆಟ್ಲಿ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಎಲ್ಲದೂ ಕೂಡ ಇಂಪ್ರೂವ್ಡ್ ಸ್ಟೇಜ್ ಅಲ್ಲೇ ಇದೆ, ಇಂಪ್ರೂವಿಂಗ್ ಸ್ಟೇಜ್ ಅಲ್ಲೇ ಇದೆ. ಹಾಗೆ ನೀವು ಬೇಸಿಕ್ ಇ ಪಿ ಎಸ್ ನೋಡಿದಾಗ ಅದು ಕೂಡ ಜಾಸ್ತಿ ಆಗ್ತಾ ಇದೆ year quarter on quarter. So obviously ಈ ರಿಸಲ್ಟ್ಸ್ ಒಳ್ಳೆ ರಿಸಲ್ಟ್ಸ್ ಅಂತೂ ಕೊಟ್ಟಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಕೊಟ್ಟಿದೆ ಈ ಕ್ವಾರ್ಟರ್ ಅಲ್ಲಿ ಕಂಪನಿ ಅಂತ ಹೇಳ್ಬೋದು. ಸೊ ಒಳ್ಳೆ ರಿಸಲ್ಟ್ಸ್ ಅಂತೂ ಬಂದಿದೆ. ಬನ್ನಿ ಇವತ್ತಿನ ಪರ್ಫಾರ್ಮೆನ್ಸ್ ನೋಡೋಣ, ಅಂದ್ರೆ ಹೇಗೆ ಟ್ರೇಡ್ ಆಗ್ತಿದೆ ಅಂತ Infosys ಶೇರ್ ನೋಡ್ಬೋದು ಗೆಳೆಯರೆ. ಈ ಚಾರ್ಟ್ ಪ್ಯಾಟರ್ನ್ ನೋಡಿದಾಗ ನಿಮ್ಗೆ ಇಲ್ಲಿ ಒಂದು ಏನೋ ಲೆಸನ್ ಇದೆ ಗೆಳೆಯರೆ. ಏನ್ ಲೆಸನ್ ಅಂತ ಅಂದ್ರೆ, ಒಳ್ಳೆ ರಿಸಲ್ಟ್ ಬಂದರೂ ಕೂಡ ಕಂಪನಿಯ ಸ್ಟಾಕ್ ಪ್ರೈಸು ಡೌನ್ ಆಗಿದೆ. ಯಾಕೆ ಡೌನ್ ಆಗಿದೆ ಇದನ್ನ ನೀವು ಗೆಸ್ ಮಾಡೋಕ್ಕಾಗಲ್ಲ, ನಾನು ಗೆಸ್ ಮಾಡೋಕ್ಕಾಗಲ್ಲ, ಅದು ಏನಕ್ಕೆ ಡೌನ್ ಆಗಿದೆ ಅಂತ. ಸೊ ಇಲ್ಲಿ ಆಪರೇಟರ್ಸ್ ಗೇಮ್ಸ್ ನಡೀತಾ ಇರುತ್ತೆ. ಯಾರು ಅಂದ್ರೆ ಪ್ರೈಸ್ ಒಳ್ಳೆ ರಿಸಲ್ಟ್ ಬಂದಾಗ ಬಂದಾಗ್ಲೂ ಕೂಡ ಜಾಸ್ತಿನೂ ಆಗ್ಬೋದು, ಕಮ್ಮಿ ಆಗ್ಬೋದು. ಅಂದ್ರೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಶಾರ್ಟ್ ಟರ್ಮ್ ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅಂತ. ನೀವು ನೋಡ್ಬೋದು ಈ ಕಂಪನಿಯ ರಿಸಲ್ಟ್ಸ್ ಗೆ ಹೇಗೆ ಸ್ಟಾಕ್ ಅಂದ್ರೆ ರೆಸ್ಪಾನ್ಸ್ ಮಾಡಿದೆ ಅನ್ನೋದಕ್ಕೆ ಇಲ್ಲಿ ಒಂದು ಸಿಂಪಲ್ ಆಗಿ ನಾನು ತೋರಿಸ್ತೀನಿ, ನೋಡ್ಬೋದು. ಪ್ರೀವಿಯಸ್ ಕ್ಲೋಸ್ ಬಂದು one thousand one thirty seven, ಸಾವಿರದ ನೂರ ಮೂವತ್ತೇಳು ರೂಪಾಯಿ ಕ್ಲೋಸ್ ಆಗಿದೆ ನಿನ್ನೆ ಸ್ಟಾಕ್ ಪ್ರೈಸ್. ಆದ್ರೆ ಇವತ್ತು ಓಪನಿಂಗ್ ಬಂದು ಸಾವಿರದ ನೂರ ಎಂಬತ್ತು ರೂಪಾಯಿ. ಸಾವಿರದ ನೂರ ಎಂಬತ್ತು ರೂಪಾಯಿಗೆ ಹೋಗಿದ್ದ ಸ್ಟಾಕ್ ಇವಾಗ ಟ್ರೇಡ್ ಆಗ್ತಿದೆ ಸಾವಿರದ ನೂರ ಹನ್ನೆರಡಕ್ಕೆ. ಅಂದ್ರೆ ಇನ್ ಕೇಸ್ ಯಾರಾದ್ರೂ ಡೇ ಟ್ರೇಡ್ ಮಾಡೋರು ಅಥವಾ ತಗೊಳ್ಳೋರು ಸಡನ್ ಆಗಿ ನಾವೇ ನಾವೇ ಅನ್ಕೊಳ್ಳಿ, ಇನ್ ಕೇಸ್ ನಿನ್ನೆ ರಿಸಲ್ಟ್ಸ್ ನಿನ್ನೆ ಆಫ್ಟರ್ ಮಾರ್ಕೆಟ್ ಬಂದಿದ್ದು ರಿಸಲ್ಟ್ಸ್, ಅದನ್ನ ನೋಡಿ ಚೆನ್ನಾಗಿದೆ ರಿಸಲ್ಟ್ಸ್ ಚೆನ್ನಾಗಿದೆ, ನಾಳೆ ಸ್ಟಾಕ್ ಪ್ರೈಸ್ ಜಾಸ್ತಿ ಆಗ್ಬೋದು ಅಂತ ಯಾರಾದ್ರೂ ಆಫ್ಟರ್ ಮಾರ್ಕೆಟ್ ಆರ್ಡರ್ ಏನಾದ್ರೂ ಸೆಟ್ ಮಾಡಿದ್ರೆ ಸಾವಿರದ ನೂರ ಎಂಬತ್ತು ರೂಪಾಯಿಗೆ ಸಿಕ್ಕಿರುತ್ತೆ ಅವ್ರಿಗೆ ಪ್ರೈಸ್ ಸ್ಟಾಕ್. ಆದ್ರೆ ಇವಾಗಿನ ಪ್ರೈಸ್ ನೋಡ್ಬೋದು ನೂರ ಹನ್ನೆರಡು ರೂಪಾಯಿ, ಎಷ್ಟು ಡೌನ್ ಆಗೋಯ್ತು. ಸೊ ಅದಕ್ಕೆ ಗೆಳೆಯರೆ ನಾನು ಹೇಳಿದ್ದು ನಿಮ್ಗೆ ಇಲ್ಲಿ ಒಂದು ಲೆಸನ್ ಇದೆ ಅಂತ. ಅಂದ್ರೆ ಇದು ಒಂದು ಪಾಠ. ಯಾಕಂತಂದ್ರೆ ನಾವು ಶೇರ್ ಪ್ರೈಸ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಯಾರು ಹೇಳಕ್ಕಾಗಲ್ಲ. ಅದಕ್ಕೆ ನಾವು ರಿಸಲ್ಟ್ಸ್ ನೋಡ್ಕೊಂಡು ಹಾಗೆ ನ್ಯೂಸ್ ನೋಡ್ಕೊಂಡು ನ್ಯೂಸ್ ಬೇಸಿಸ್ ಮೇಲೆ ನಾವೇನಾದ್ರೂ ಮಾರ್ಕೆಟ್ಗೆ ಎಂಟರ್ ಆಗ್ತಾ ಇದೀವಿ ಅಂತಂದ್ರೆ ಅಂತ ಟೈಮಲ್ಲಿ ನಾವು ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಅದಕ್ಕಾಗಿನೇ ನಮ್ಮ ಪರ್ಸ್ಪೆಕ್ಟಿವ್ ಏನಿದೆ ಲಾಂಗ್ ಟರ್ಮ್ ಆಗಿದ್ದಾಗ ನಮ್ಗೆ ಈ ಸಣ್ಣ ಪುಟ್ಟ ಅಪ್ಸ್ ಅಂಡ್ ಡೌನ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಮುಚ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ನಾವು ಲಾಂಗ್ ಟರ್ಮ್ ಆಗಿ ಒಳ್ಳೆ ಪ್ರಾಫಿಟ್ ಮಾಡ್ಬೋದು ಅನ್ನೋದಕ್ಕೆ ಒಂದು ಒಳ್ಳೆ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ರಿಸಲ್ಟ್ ಕೂಡ ಅಷ್ಟೇ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ಗೆ ಡೆಫಿನೆಟ್ಲಿ ತುಂಬಾ ಒಳ್ಳೆ ರಿಸಲ್ಟ್ಸ್ ಅನ್ನೋದು ರಿಸಲ್ಟ್ಸ್ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ದು ಏನಾದ್ರೂ ಬೇರೆ ಅಭಿಪ್ರಾಯ ಇದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ತಿಳ್ಕೊಂಡಂಗ ಆಗ ಆಗಾಗುತ್ತೆ. ಹಾಗೆ ಯಾವತ್ತು ನ್ಯೂಸ್ ಮೇಲೆ ಹಾಗೆ ರಿಸಲ್ಟ್ಸ್ ಚೆನ್ನಾಗಿದೆ ಅನ್ನೋದ್ರ ಮೇಲೆ ಮಾರ್ಕೆಟ್ ಎಂಟ್ರಿಗೆ ಆಗುವಾಗ ಡೆಫಿನೆಟ್ಲಿ ತುಂಬಾ ಕೇರ್ಫುಲ್ ಆಗಿರಿ. ಅದನ್ನ ನಾನು ಇವತ್ತು ಪ್ರಾಕ್ಟಿಕಲ್ ಆಗಿ ತೋರಿಸಿದ್ದೀನಿ ಹೇಗಿರುತ್ತೆ ಅಂತ. Infosys ಡೆಫಿನೆಟ್ಲಿ ಲಾಂಗ್ ಟರ್ಮ್ಗೆ ಒಂದು ಒಳ್ಳೆ ಸ್ಟಾಕ್ ಅನ್ನೋದು ನನ್ನ ಅಭಿಪ್ರಾಯ ಗೆಳೆಯರೆ. ನಿಮ್ಮ ಅಭಿಪ್ರಾಯ ಅಭಿಪ್ರಾಯದಲ್ಲಿ ಏನಂತ ನನಗೆ ಗೊತ್ತಿಲ್ಲ. ಆದ್ರೆ I T sector ಅಲ್ಲಿ Infosys ಒಂದು ಒಳ್ಳೆ ಸ್ಟಾಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತುಂಬಾ ಜನ ತುಂಬಾ ಒಳ್ಳೆ ಪ್ರಾಫಿಟ್ ಮಾಡಿದ್ದಾರೆ ಈ ಕಂಪನಿಯಲ್ಲಿ ಲಾಂಗ್ ಟರ್ಮ್ ಹೋಲ್ಡ್ ಮಾಡಿದವರು. ಯಾವತ್ತು ಯಾವುದೇ ಕಂಪನಿಯಲ್ಲಿ ಆಗ್ಬೋದು, ನಾವು ಲಾಂಗ್ ಟರ್ಮ್ ಹೋಲ್ಡ್ ಮಾಡೋ ಪೇಷನ್ಸ್ ನ ತೋರಿಸಿದ್ರೆ ಡೆಫಿನೆಟ್ಲಿ ಒಳ್ಳೆ ಸ್ಟಾಕ್ ನಮ್ಗೆ ಒಳ್ಳೆ ರಿಟರ್ನ್ಸ್ ಕೊಡುತ್ತೆ. ಇದನ್ನ ನಾನು ಪ್ರತಿ ವಿಡಿಯೋದಲ್ಲೇ ಹೇಳ್ತಾ ಇರ್ತೀನಿ. ಅದನ್ನ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನಮಗೆ ಲಾಸಸ್ ಕಡಿಮೆ ಆಗೋ ಚಾನ್ಸಸ್ ತುಂಬಾ ಇರುತ್ತೆ, ಪ್ರಾಫಿಟ್ ಜಾಸ್ತಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸರಿ ಗೆಳೆಯರೆ, ನೋಡಿದ್ರಲ್ಲ ಒಂದು ಸ್ಟಾಕ್ನ ಅನಾಲಿಸಿಸ್, ಅಂದ್ರೆ ಸ್ಟಾಕ್ ರಿಸಲ್ಟ್ಸ್ ಬಂದಾಗ QuarterlyResults ನ ಹೇಗೆ ಅನಾಲಿಸಿಸ್ ಮಾಡ್ಬೋದು ಅಂತ. ನಿಮ್ಮ ಏನಾದರೂ ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಪ್ರಶ್ನೆಗಳಿದ್ರು ಕೂಡ ತಿಳಿಸಿ, ನಾನು ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಹಾಗೆ ಕೊನೆಯದಾಗಿ ಮತ್ತೊಮ್ಮೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಮತ್ತೆ ಈ ವಿಡಿಯೋ ಇಷ್ಟ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಗೆಳೆಯರೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.